ಹಾಯ್, ಹಲೋ, ನಮಸ್ಕಾರ. Welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತಿನ ವೀಡಿಯೋ ಹೇಗೆ ಹೋಗುತ್ತೆ ಏನು ಎತ್ತ ಅಂತ ನೀವು ನೋಡಿ, ಹಾಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಎಸ್, ಹೌದು, ನಮ್ಮ ತೇಜುದು ಬರ್ಡೇ ಇರೋದ್ರಿಂದ ಸೊ ಸಿಂಪಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ನಾವು ಡಿಸೈಡ್ ಮಾಡ್ಕೊಂಡಿದ್ದೀವಿ. ಮೇ ಬಿ ಎರಡು ವರ್ಷ ಆಯಿತು. 2 ವರ್ಷದಿಂದನೂ ನಾನು ತೇಜು ತುಂಬ ಸಿಂಪಲಾಗೇ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ತೀವಿ. ಯಾವುದೇ ಥರ ಗ್ರ್ಯಾಂಡಾಗಿ ಏನೂ ಇಲ್ಲ. ನಾವು ಇನ್ನೇ ಚಿಕ್ಕ ಮಕ್ಕಳೆಲ್ಲ, ಏನಿದ್ರು ಮಕ್ಕಳದು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋದು ಅಷ್ಟೇ. ಏನು ಇಬ್ಬರು ಮಕ್ಕಳಾಯಿತು, ಇನ್ಯಾಕೆ ನಮಗೆ ಅದು ಇದು ಅಲ್ವಾ? ಸೊ ಹಾಗಾಗಿ ಗ್ರ್ಯಾಂಡಾಗೇನು ನಾವು ಸೆಲೆಬ್ರೇಟ್ ಮಾಡಲ್ಲ. ನಾನು ತೇಜು ಡಿಸೈಡ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಹಾಗಾಗಿ ಒಂದು ಸಿಂಪಲಾಗಿ ಮನೇಲೇ ಕೇಕ್ ಕಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನನ್ನ ತಮ್ಮ ಪ್ಲ್ಯಾನಿಂಗ್ ಮಾಡಿಕೊಂಡು ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಹೇಗೆ ಹೋಗುತ್ತೆ ಏನು ಎತ್ತ ಅಂತ. ಹಾಗೆ ಇಲ್ಲಿ ವಿಶಿಲ್ ಹೊಡಿತಾ ಇದೆ. ಸೊ ಅದು ಡಿಸ್ಟರ್ಬೆನ್ಸು, ಅದನ್ನು ಸ್ವಲ್ಪ ಇಗ್ನೋರ್ ಮಾಡಿ. ಹಾಗೆ ಇವತ್ತು ಬೆಳಗ್ಗೆನೇ ಅವರಿಗೆ ವೆಜಿಟೇಬಲ್ ಪಲಾವ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ತರಕಾರಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾ ಇದ್ದೀನಿ. ಆಲೇ 6:45 7 ಗಂಟೆ ಆಗಿದೆ ಮೇ ಬಿ ಇರ್ಬೋದು ಅನಿಸುತ್ತೆ, ನನಗಷ್ಟು ಐಡಿಯಾ ಇಲ್ಲ. ಸೊ ಮನೆಗೆ ಬಂದಾದಮೇಲೆ ತರಕಾರಿ ಎಲ್ಲ ಕಟ್ ಮಾಡಿ ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಬೇಗ ಪಟ ಪಟ ಅಂತ ಬೇಗ ರೆಡಿ ಮಾಡೋಣ. ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೋ ನಾನು ಹಾಗೆ ಮಾಡ್ತೀನಿ. ನಾನೇನು ಫುಲ್ಲು ಸ್ಪೆಷಲ್ಲಾಗೇನು ಯಾವುದೇ ಥರ ನಾನು ಏನದು ಫ್ಯಾನ್ಸಿಯಾಗಿ ಅಡುಗೆ ಮಾಡೋದಾಗಲಿ, ಫ್ಯಾನ್ಸಿಯಾಗಿ ವೀಡಿಯೋ ಮಾಡೋದಾಗಲಿ ಏನು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ರಾ ವೀಡಿಯೋನೇ ನಾನು ಜಾಸ್ತಿ ಹಾಕೋದಕ್ಕೆ ಇಷ್ಟಪಡ್ತೀನಿ. ಹೇಗಿದೆಯೋ ಆ ಥರ ನಮ್ಮ ಲೈಫ್ ಸ್ಟೈಲ್ನ ತೋರಿಸೋದಕ್ಕೆ ನನಗಿಷ್ಟ ಆಗುತ್ತೆ. ಅದು ಇದು ಹಳ ಮುಳ ಎಲ್ಲ ಅದು ಇದು ಮಾಡಿಕೊಂಡು ಒಂದಷ್ಟು ಆಲ್ಟ್ರ್ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ಅದೆಲ್ಲ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ. ಸೊ ಆದಷ್ಟು ನಾನು ಇದೇ ಥರ ವಿಡಿಯೋ ಮಾಡಿ ಹಾಕೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಯಾರಿಗಾದ್ರೂ ಒಬ್ರಿಗೆ ಇಷ್ಟ ಆಗೇ ಆಗುತ್ತೆ ಈ ವಿಡಿಯೋ ಅಂತ ಅಂದ್ಕೊಳ್ತೀನಿ. ಸೊ ಎಲ್ಲ ತರಕಾರಿಗಳನ್ನ ಈಗ ಒಗ್ಗರಣೆ ಮಾಡಿ ಈಗ ಎಲ್ಲ ಮಸಾಲೆ ಹಾಕಿ ಸ್ವಲ್ಪ ಅದನ್ನು ಕುಕ್ ಮಾಡ್ತಾಯಿದ್ದೀನಿ. ಈಗ ಜಾಮೂನ್ ಮಾಡೋಣ, ಸೊ ಏನಾದರೂ ಸ್ವೀಟ್ ಮಾಡೋಣ ಅಂತ ಅನ್ನುವಾಗ ಪಾಯಸ ಏನು ಬೇಡ, ಜಾಮೂನ್ ಮಾಡೋಣ, ತುಂಬ ದಿನ ಆಯಿತು ಮಾಡಿ ಅಂತ ಹೇಳ್ಬಿಟ್ಟು ಜಾಮೂನ್ ಮಾಡ್ತಾಯಿದ್ದೀನಿ. ಸೊ ಜಾಮೂನ್ ಏನಿಲ್ಲ, ಮಾಮೂಲಿ ಏನದು ಗುಲಾಬ್ ಜಾಮೂನ್, MTR gulab jamun ತಗೊಂಡು ಅದಕ್ಕೆ ಸ್ವಲ್ಪ ಕಾಯಿಸಿರೋ ಹಾಲು ಹಾಕ್ಬಿಟ್ಟು ನಾನು ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಇಡ್ತೀನಿ. ಇನ್ನೊಂದು ಕಡೆ ಪಾಕಕ್ಕೆ ಇಟ್ಬಿಟ್ಟು ಸೊ ಮಾಡುವಂಥದ್ದು. ಜಾಸ್ತಿ ರೆಸಿಪಿ ಏನು ನಾನು ಶೇರ್ ಮಾಡಿಲ್ಲ, ಮೇನ್ ಮೇನ್ ಕ್ಲಿಪ್ಪಿಂಗ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಗ್ಬೋದು, ಪ್ಲೀಸ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ನೋಡಿ ಸ್ವಾಮಿ, ನಾನು ಕೈ ಸಹಾಯ ಮಾಡಿ 10 ವರ್ಷ ಆಯ್ತು. ಆದ್ರೆ ಈ ನನ್ನ 5 ಕೈ ಕೋರಿಕೆನ ನಿಮ್ಮಿಂದ
ಓಕೆ ಗೈಸ್, ಎಲ್ಲ ಕೆಲಸ ಆಯಿತು. ಇದು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇವತ್ತು ನಾನು ಡೈಲಿ ಯೂಸ್ ಮಾಡುವಂಥ ಪ್ರಾಡಕ್ಟು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ಯೂಸ್ ಮಾಡೋ ಅಂಥದ್ದು ಲ್ಯಾಕ್ಮಿ ಮಾಯ್ಶ್ಚರೈಸರ್, ಹಾಗೆ ಲ್ಯಾಕ್ಮಿ ಸನ್ಸ್ಕ್ರೀನ್ ಯೂಸ್ ಮಾಡ್ತೀನಿ. ಇಷ್ಟು ವರ್ಷ ಇಷ್ಟು ದಿನ ನಾನು ಮಾಮಾಅರ್ತ್ ಯೂಸ್ ಮಾಡ್ತಾಯಿದ್ದೀನಿ. ಫಾರ್ ಚೇಂಜ್ ಇವತ್ತು ಲ್ಯಾಕ್ಮಿ ಯೂಸ್ ಮಾಡ್ತಾಯಿದ್ದೀನಿ. ನೋಡುವ, ನನಗೆ ಸೆಟ್ ಆದರೆ ನಿಮಗೆ ಹೇಳ್ತೀನಿ ಮುಂದಿನ ದಿನಗಳಲ್ಲಿ ಹೇಗಿದೆ ಏನು ಎತ್ತ ಅಂತ. ಹಾಗೆ ನಾನು ಏನಿದು ಬಾಡಿ ಲೋಷನ್, ಕೋಲ್ಡ್ ಕ್ರೀಮ್ ಇದು ತಗೊಂಡು ತುಂಬ ದಿನ ಆಯಿತು, ಬಟ್ ಇಲ್ಲಿವರೆಗೂ ಬಂದಿದೆ, ತುಂಬ ಚೆನ್ನಾಗಿದೆ. ಹಾಗೆ ಲಿಪ್ಸ್ಗೆ ಮಾಮಾಅರ್ತ್ ಅವ್ರದ್ದು ಸ್ಕ್ರಬ್ ಆಗಿ ಮಾಸ್ಕ್ ಯೂಸ್ ಮಾಡ್ತೀನಿ.
ಆಮೇಲೆ ಮಾಮೂಲಿ ಕಾಜಲ್,
ಐಲೈನರ್, ಒಂದು ಲಿಪ್ಸ್ಟಿಕ್, ಮಾಮಾಅರ್ತ್ ಫೌಂಡೇಶನ್ ಅಷ್ಟೇ ಯೂಸ್ ಮಾಡೋ ಅಂಥದ್ದು. ಸೊ ನೋಡಿ, ಈ ಥರ ಬಂದಿದೆ ಮೇಕಪ್, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅಪರೂಪಕ್ಕೆ ಇವತ್ತು ಜಡೆ ಹಾಕ್ಬಿಟ್ಟಿದ್ದೆ, ಹಾಗೆ ಸಿಂಪಲಾಗಿರಲಿ. ಸೊ ತುಂಬಾ ಸೆಕೆ, ಸೊ ಫುಲ್ಲು ಫ್ರೀ ಏರ್ಸ್ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಜಡೆ ಹಾಕಿದ್ದೀನಿ. ಸೊ ಹೇಗೆ ಕಾಣ್ತಾ ಇದ್ದೀನಿ ಏನು ಅಂತ ನೀವು ಕಮೆಂಟ್ಸ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ನೀವು ಈ ಪ್ರಾಡಕ್ಟ್ನ ನಿಮ್ಮ ಅಕ್ಕಪಕ್ಕ ಇರೋ ಹತ್ರ ಇರೋ ಶಾಪಲ್ಲಾದರೂ ತೊಗೋಬೋದು, ನೀವು ಆನ್ಲೈನಲ್ಲಿ ಕೂಡ ಆದರೂ ತೊಗೋಬೋದು. ಸೊ ನಿಮ್ಮ ಇಷ್ಟ. ಈಗ ರೆಡಿ ಆಗಿಬಿಟ್ಟು ನಾನು ತೇಜು ಪಾಪು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಮಾಸ್ತಮ್ಮ ದೇವಸ್ಥಾನಕ್ಕೆ. ಸೊ ಇವತ್ತು ಬೆಳಿಗ್ಗೆನೇ ಹೋಗ್ಬೇಕಿತ್ತು. ತೇಜುಗೆ ಇವತ್ತು ಬೇಜಾರ ಮಾಡಬಾರ್ದು, ಜಗಳ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಬೆಳಗಿಂದ ಸುಮ್ಮನೆ ಇದ್ದೆ. ಯಾಕಂದರೆ ಅವರು ಗಾಡಿಗೆ ಹೋಗ್ಬಿಟ್ಟಿದ್ರು. ಬರ್ಡೇ ದಿನವೇ ಬರೋದಕ್ಕಾಗೋದಿಲ್ಲ ಅಂತ ಹೇಳಿದರು. ನಾನು ಅಲ್ಗೂ ಬೇಜಾರ ಮಾಡಿಕೊಂಡು ಇದ್ದೆ, ಕಾಲ್ ಪಿಕ್ ಮಾಡ್ದಂಗೆ. ನೋಡೋಣ, ಬೆಳಗ್ಗೆನೇ ನೈಟೇ ನಾನು ವಿಶ್ ಮಾಡಿದ್ದೆ. ವಿಶ್ ಮಾಡಾದಮೇಲೆ ಮತ್ತೆ ನಾನು ಫೋನ್ ಮಾಡೋದಕ್ಕೆ ಹೋಗಿರಲಿಲ್ಲ. ಅವರೇ ಕಾಲ್ ಮಾಡ್ತಾಯಿದ್ರು, ನಾನು ಕಾಲು ಪಿಕ್ ಮಾಡ್ತಾಯಿರಲಿಲ್ಲ. ಯಾಕಂದರೆ ಬರ್ಡೇ ದಿನ ಕೂಡ ಆದ್ರೂ ಮನೇಲಿ ಇರಬೇಕು ತಾನೇ ನಮ್ಮ ಜೊತೆ. ಸೊ ಬಂದಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಗಿದ್ದೆ. ಫೈನಲಿ ಬಂದರು. ಬಂದು ಸ್ನಾನ ಮಾಡಿಕೊಂಡು ಪಾಪುಗೂ ಸ್ನಾನ ಮಾಡಿಸಿ ಈಗ ದೇವಸ್ಥಾನಕ್ಕೆ ಬಂದ್ವಿ. ಆಲೇ 7:30 8 ಗಂಟೆ ಆಗಿತ್ತು ಮೇ ಬಿ ಅನಿಸುತ್ತೆ. ಅಷ್ಟೇ ಟೈಮ್ ಆಗಿತ್ತು. ಇಲ್ಲಿ ನಮ್ಮ ಫೇಮಸ್ ಆಗಿರುವಂಥ ದೇವರಿದು ಮಾಸ್ತಮ್ಮ ಅಂತ. ಸೊ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಹೇಳ್ಬಿಟ್ಟು ಫಸ್ಟು ದೇವಸ್ಥಾನಕ್ಕೆ ಬಂದ್ವಿ. ಇವಾಗ ದೇವಸ್ಥಾನದಿಂದ ಮನೆಗೆ ಹೋಗಿ ಒಂದು ಚಿಕ್ಕದಾಗಿ ಕೇಕ್ ಕಟ್ಟಿಂಗ್ ಇರುತ್ತೆ ಅಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಓಕೆನಾ? ಪ್ಲೀಸ್ ಸಪೋರ್ಟ್ ಮಾಡಿ.
And such a good bowler, Tom. Lots of experience, cricket.
Happy birthday to you.
Just 9 runs conceded.
ಪಾಯಸ ಎಲ್ಲ ಆಯಿತು. ಏನಿಲ್ಲ, ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಯಲ್ಲೇ ಒಂದು ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿದ್ವಿ. ತೇಜುಗೆ ಅಷ್ಟು ಸೆಲೆಬ್ರೇಷನ್ ಇಷ್ಟ ಆಗೋದಿಲ್ಲ, ನನಗೂ ಕೂಡ. ಇತ್ತೀಚೆಗೆ, ಮುಂಚೆ ತುಂಬ ಕ್ರೇಜ್ ಇತ್ತು, ಹಿಂಗೆ ಬರ್ಡೇ ಮಾಡ್ಕೋಬೇಕು ಅನ್ನೋದು ಇತ್ತು. ಬಟ್ ಈಗ ಅದೆಲ್ಲ ಏನೋ ಆಸೆ ಇಲ್ಲ. ಸೊ ತೇಜು ಕೂಡ ನನಗೇನೋ ಸೆಲೆಬ್ರೇಷನ್ ಬೇಡ, ಕೇಕೂ ಕಟ್ ಮಾಡಲ್ಲ ಅಂತಂದರು. ಇಲ್ಲ ಕಟ್ ಮಾಡಬೇಕು ಅಂತ ಹೇಳಿ ಸೊ ಫೈನಲಿ ನನ್ನ ತಮ್ಮ ಹೋಗಿ ಕೇಕ್ ತೊಗೊಂಬಂದ. ಸೊ ಕೇಕ್ ಕಟ್ ಮಾಡಿದ್ವಿ, ಊಟ ಕೂಡ ಆಯಿತು. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಯಾವುದೇ ಥರ ನಾನ್ ವೆಜ್ ಇಲ್ಲ, ವೆಜ್ಜು. ಸೊ ಇಷ್ಟೇ ಇವತ್ತಿನ ವ್ಲಾಗ್, ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಪಾಪು ಅಳ್ತಾ ಇದ್ದಾಳೆ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬರಲಾ, bye, take care, lots of love, thanks.